ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Investment ಬಗ್ಗೆ ಮಾತನಾಡಬೇಕು ಅಂತ ಅಂದರೆ ನನಗದು ಎಲ್ಲಿಲ್ಲದ ಉತ್ಸಾಹ. ಆಗಲೇ ಬೇರೆ ಪ್ರಶ್ನೆ ಕೇಳಿಬಿಟ್ಟಿದಾರಲ್ಲ investment ಬಗ್ಗೆ ಹೇಳಿ ಹೇಳಿ ಅಂತ. ಸರಿ, ಒಂದೊಂದೇ ಒಂದೊಂದಾಗಿ ಹೇಳ್ತಾ ಇದ್ದೀನಿ. ಕೇವಲ ಕೆಲವು ಸಿದ್ಧತೆಗಳನ್ನಷ್ಟೇ ಹೇಳ್ತಾ ಇದ್ದೀನಿ ನಾನು. ಏನು ಸಿದ್ಧತೆಗಳಾಗಬೇಕು ಅನ್ನೋದು. ಮೊಟ್ಟ ಮೊದಲ ಸಿದ್ಧತೆ, ನಾವು ಆದಷ್ಟು ಬೇಗ investment ಮಾಡೋದಕ್ಕೆ ಶುರು ಮಾಡೋದು. ತಡ ಆಯಿತು ಅಂತ ಬಿಡೋದಲ್ಲ, ಇಷ್ಟು ಬೇಗ ಯಾಕೆ ಅಂತ ಕೇಳೋದಲ್ಲ. ಇಲ್ಲಿ ಎಷ್ಟು ಬೇಗ ಶುರು ಮಾಡ್ತೀವೋ ಅಷ್ಟು ಅನುಕೂಲಗಳನ್ನು ಪಡ್ಕೊಳ್ತೀವಿ. ನನಗೆ ಹೀಗೆ ಹೇಳಿದಾಗೆಲ್ಲ ನನ್ನದೇ ಬದುಕಿನ ಒಂದು ಉದಾಹರಣೆ ನೆನಪಾಗುತ್ತೆ. ನೀವಿಲ್ಲಿ ನೋಡ್ತಾ ಇದ್ದೀರಿ, ಈ ಪಪ್ಪಾಯ ಗಿಡ ಇದೆಯಲ್ಲ, ಈ ಪಪ್ಪಾಯ ಗಿಡನ ನಾವು ಒಂದೂವರೆ ವರ್ಷದ ಹಿಂದೆ ನೆಟ್ವಿ. ಅದು ಈಗ ಫಲ ಕೊಡ್ತಾ ಇದೆ, ಸಾಕಷ್ಟು ಹಣ್ಣುಗಳನ್ನು ಕೊಡ್ತು. ಒಂದೂವರೆ ವರ್ಷದ ಹಿಂದೆ ನೆಟ್ಟಿರೋದು. ಇನ್ನೊಂದು ಪಪ್ಪಾಯ ಗಿಡ ಇದೆಯಲ್ಲ, ಅದು ಒಂದು ವರ್ಷದ ಹಿಂದೆ ನೆಟ್ಟಿರೋದು. ಅದು ಇನ್ನೂ ಹೂ ಬಿಡ್ತಾ ಇದೆ, ಕಾಯಿ ಬಿಡ್ತಾ ಇದೆ. ನೀವು ಮತ್ತೊಂದು ಪಪ್ಪಾಯ ನೋಡ್ತಾ ಇದ್ದೀರಲ್ಲ, ಬರೇ ಮೂರು ತಿಂಗಳ ಹಿಂದೆ ನೆಟ್ಟಿರೋದು, ಈಗಿನ್ನೂ ಸಸಿಯಾಗಿದೆ. ಸಹಜವಾಗಿ ನನಗಾದ ಹಾಗೆ, ನನಗನ್ನಿಸಿದ ಹಾಗೆ ನಿಮಗೂ ಅನಿಸುತ್ತೆ, ಒಂದೂವರೆ ವರ್ಷದ ಹಿಂದೆ, ಎರಡು ವರ್ಷದ ಹಿಂದೆ ಅಷ್ಟೂ ಪಪ್ಪಾಯಗಳನ್ನು ಹಾಕಬಹುದಾಗಿತ್ತಲ್ಲ, ಆಗಲೇ ಜಾಸ್ತಿ ಪಪ್ಪಾಯಗಳನ್ನು ಇವರು ಬೆಳೆಸಬಹುದಾಗಿತ್ತಲ್ಲ. ಒಂದೂವರೆ ವರ್ಷದ ಹಿಂದೆ ಹಾಕಿದ್ವಿ, ಒಂದು ವರ್ಷದ ಹಿಂದೆ ಹಾಕಿದ್ವಿ, ಮೂರು ತಿಂಗಳ ಹಿಂದೆ ಹಾಕಿದ್ವಿ, ಆದರೆ ಒಂದೂವರೆ ವರ್ಷದ ಹಿಂದೆ ಹಾಕಿದ್ದು ಈಗಾಗಲೇ ನಮಗೆ ಫಲ ಕೊಡ್ತಾ ಇದೆ. ಎಷ್ಟು ಬೇಗ ನ ಇದು ಹೂಡಿಕೆಗೆ ಖಂಡಿತ ಅನ್ವಯಿಸುವಂಥದ್ದು. ಹೂಡಿಕೆ ಮೊದಲೇ ಮಾಡಿದ್ರೆ ಅದರ ಫಲವನ್ನು ನಾವು ಅನುಭವಿಸೋದಕ್ಕೆ ಚೆನ್ನಾಗಿರುತ್ತೆ. ಯಾವಾಗಲೂ ನೆಟ್ಟರೆ ಅದನ್ನು ಈಗ ಈ ಮೂರು ತಿಂಗಳ ಸಸಿ ಇನ್ನು ಒಂದೂವರೆ ವರ್ಷದವರೆಗೆ ಕಾಯಬೇಕು, ಒಂದು ವರ್ಷದ ಸಸಿ ಇನ್ನೂ ಒಂದು ವರ್ಷವೋ ಆರು ತಿಂಗಳವೋ ಕಾಯಬೇಕು. ಅಂದರೆ ಎಷ್ಟು ಬೇಗ ಹೂಡಿಕೆಯನ್ನು ಮಾಡ್ತೀವೋ ಅಷ್ಟು ಅನುಕೂಲಗಳನ್ನು ನಾವು ಪಡ್ಕೋತೀವಿ. ಅದಕ್ಕಿರುವ ಲೆಕ್ಕಾಚಾರಗಳನ್ನೇ ಪ್ರಾಯಶಃ ಒಂದು ಸಾರಿ ಹೂಡಿಕೆಯ ಪರಿಣಿತರ ಜೊತೆಗೆ ಒಂದು ಮುಖಾಮುಖಿಯನ್ನು ಮಾಡಿಸೋಣ, ನೇರವಾದಂತಹ ಒಂದು ಸಂದರ್ಶನಗಳನ್ನು ಮಾಡಿಸೋಣ. ಜೊತೆಗೆ ತಮಗೆ ಅನುಕೂಲ ಆಗುವ ಹಾಗೆ ಹೂಡಿಕೆಯ ಕುರಿತಾದಂತಹ ಕಾರ್ಯಾಗಾರಗಳನ್ನು ಕೂಡ ಮಾಡೋಣ. ಆದರೆ ಚಿಕ್ಕ ವಯಸ್ಸಿನಲ್ಲಿಯೇ ಹೂಡಿಕೆ ಮಾಡಬೇಕು, ನಿರಂತರವಾಗಿ ಹೂಡಿಕೆ ಮಾಡಬೇಕು. ನಿರಂತರ ಅಂದರೆ ನೋಡಿ, ಆ ಗಿಡ ಸುಮ್ಮನೆ ನೆಟ್ಟರು ಒಂದೂವರೆ ವರ್ಷದ ಹಿಂದೆ ಸಾಕಾಗಲ್ಲ. ಆ ಗಿಡಕ್ಕೆ ಸದಾ ಗೊಬ್ಬರ, ನೀರು, ಆರೈಕೆಗಳು ಬೇಕು. ಹೂಡಿಕೆ ಒಂದ್ಸರಿ ಮಾಡದೆ ಬಿಟ್ಬಿಟ್ಟೆ ಅಲ್ಲ, ಆ ಹೂಡಿಕೆಯ ಬಗೆಗೆ ನಿರಂತರವಾದಂತಹ ಗಮನ ಇರಲೇಬೇಕು. ಏನಾಗ್ತಾ ಇದೆ, ಹೇಗಾಗ್ತಾ ಇದೆ ಅನ್ನುವ ಅವಲೋಕನ ಕೂಡ ಬೇಕಾಗತ್ತೆ. ಚಿಕ್ಕ ವಯಸ್ಸಿನಲ್ಲಿ ಹೂಡಿಕೆ ಮಾಡಿ, ನಿರಂತರವಾಗಿ ಹೂಡಿಕೆಯನ್ನ ಮಾಡಿ ಮತ್ತು ಆ ಹೂಡಿಕೆಯ ಬಗ್ಗೆ ಮತ್ತೆ ಮತ್ತೆ ಪರಾಮರ್ಶಿಸಿ, ಇದು ಸರಿ ಇದೆಯಾ, ಸರಿಯಾಗಿ ನಡೀತಾ ಇದೆಯಾ ಅಂತ. ಇದರ ಜೊತೆಗೆ ಆರ್ಥಿಕ ಶಿಸ್ತು ಒಂದು ನಮ್ಮ ಬದುಕಿನಲ್ಲಿ ಇರಲೇಬೇಕಾಗತ್ತೆ. ಆರ್ಥಿಕ ಶಿಸ್ತು ಇಲ್ಲದೆ ಹೋದರೆ ಇನ್ನು ಯಾವುದೇ ರೀತಿಯಾದಂತಹ ಯಶಸ್ಸು ಕೂಡ ಸಾಧ್ಯ ಇಲ್ಲ. ಆರ್ಥಿಕ ಶಿಸ್ತೇ ಎಲ್ಲ ಯಶಸ್ಸಿನ ಮೂಲ. ಏನಪ್ಪ ಇವಳು ಹೀಗೆ ಹೇಳ್ತಾ ಇದ್ದಾಳೆ? ಹೌದು, ಖಂಡಿತವಾಗಿಯೂ ನಾವು ಜೀವನದಲ್ಲಿ ಯಶಸ್ಸು ಹೊಂದೋದು ಕೇವಲ ಹಣದಿಂದ ಅಂತ ಅಲ್ಲ, ಆ ಹಣವನ್ನು ನಿರ್ವಹಣೆ ಮಾಡುವ ನಮ್ಮ ಶಿಸ್ತಿನಿಂದ. ಆ ಆರ್ಥಿಕ ಶಿಸ್ತು ಜೀವನದ ಎಲ್ಲ ರೀತಿಯ ಶಿಸ್ತಿನ ಮೂಲವಾಗಿರುತ್ತೆ. ಹಾಗಾಗಿ ಇಷ್ಟು ವಿಚಾರಗಳನ್ನು ಮತ್ತೆ ಮತ್ತೆ ಹೇಳಬೇಕು ಅಂತ ನನಗೆ ಅನಿಸ್ತಾ ಇರುವಂಥದ್ದು. ಬೇಗ ಇನ್ವೆಸ್ಟ್ಮೆಂಟ್ ಶುರು ಮಾಡಿ, ಮರಿಬೇಡಿ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.